ಇಂದು ಚಿತ್ತಾಪುರದಲ್ಲಿ RSS ಪಥಸಂಚಲನ, ಹೆಜ್ಜೆ ಹೆಜ್ಜೆಗೂ ಕ್ಯಾಮೆರಾ ಅಳವಡಿಸಿರೋ ಪೊಲೀಸ್. RSS ಪಥಸಂಚಲನ ಸಾಗುವ ಮಾರ್ಗದಲ್ಲಿ ಸಿಸಿಟಿವಿ ಅಳವಡಿಕೆ ಮಾಡಿ ಮಾಡಲಾಗಿದೆ. ಪುರಸಭೆಯಿಂದ ಹನ್ನೆರಡು, ಪೊಲೀಸ್ ಇಲಾಖೆಯಿಂದ ನಲವತ್ನಾಲ್ಕು ಸಿಸಿಟಿವಿ ಅಳವಡಿಕೆಯಾಗಿದೆ. ಇನ್ನು ಹತ್ತು ಡ್ರೋನ್ ಕ್ಯಾಮೆರಾಗಳು ಪಥಸಂಚಲನ ದೃಶ್ಯವನ್ನ ಸೆರೆ ಹಿಡಿಯುತ್ತೆ. ಇನ್ನೂರು ಧ್ವಜ, ಬಂಟಿಂಗ್, ಫ್ಲೆಕ್ಸ್ ಕಟ್ಟೋದಕ್ಕೆ ಮಾತ್ರ ಅನುಮತಿ ನೀಡಿದ ಪುರಸಭೆ. ಮಧ್ಯಾಹ್ನ ಮೂರು ಮೂವತ್ತರಿಂದ ಐದು ನಲವತ್ತೈದರ ತನಕ ಈ ಒಂದು ಪರೇಡ್ ನಡೆಯುತ್ತೆ. ಹಲವು ಷರತ್ತುಗಳೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ ಗಣವೇಷಧಾರಿಗಳು. RSS ಪಥಸಂಚಲನದಲ್ಲಿ ಮುನ್ನೂರ ಐವತ್ತು ಗಣವೇಷಧಾರಿಗಳು ಭಾಗಿಯಾಗ್ತಾ ಇದ್ದಾರೆ. ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಗಳ ಪೊಲೀಸ್ ಅಧಿಕಾರಿಗಳ ನಿಯೋಜನೆ ಆಗಿದೆ. ದೀರ್ಘಕಾಲ ರಾಜ್ಯ ಸರ್ಕಾರದ ಸರ್ಕಾರ ಹಾಗೂ RSS ನಡುವೆ ಕಾನೂನು ಸಂಘರ್ಷಕ್ಕೆ ಕಾರಣ ಆಗಿರ್ತಕ್ಕಂಥ ಚಿತ್ತಾ ಚಿತ್ತಾಪುರ ಪಥಸಂಚಲನ ಇಂದು ನಡೆಯುತ್ತೆ. ಚಿತ್ತಾಪುರ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದಿಂದ ಆರಂಭ ಆಗ್ತಕ್ಕಂಥ ಈ ಒಂದು ಪಥಸಂಚಲನದಲ್ಲಿ ಮುನ್ನೂರು ಗಣವೇಷಧಾರಿ ಸ್ವಯಂ ಸೇವಕರು ಹಾಗೂ ಐವತ್ತು ಘೋಷ್ ವಾದಕರು ಸೇರಿದಂತೆ ಒಟ್ಟು ಮುನ್ನೂರ ಐವತ್ತು ಮಂದಿ ಪಾಲ್ಗೊಳ್ಳಲಿದ್ದಾರೆ. ಪಥಸಂಚಲನವು ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ, ಸರ್ಕಾರಿ ಗ್ರಂಥಾಲಯ, ಬಸವ ಆಸ್ಪತ್ರೆ, ಕಾಶಿಗಲ್ಲಿ, ತಾಲೂಕು ಪಂಚಾಯತ್ ಕಚೇರಿ, ಸರ್ಕಾರಿ ಪಿಯು ಕಾಲೇಜ್ ಮಾರ್ಗವಾಗಿ ಮರುಬಾರಿ ಬಜಾಜ್ ಮಂಟಪದಲ್ಲೇ ಸಭೆಯೊಂದಿಗೆ ಎಂಡಾಗತ್ತೆ. ಭದ್ರತೆಗೆ ಆರುನೂರ ಐವತ್ತು ಪೊಲೀಸರು, ಅರವತ್ತು ಸಿಸಿಟಿವಿ ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಯಾವುದೇ ಒಂದು ಅಹಿತಕರ ಘಟನೆಗಳು ನಡೀಬಾರದು, ಎಲ್ಲ ರೀತಿಯಲ್ಲಿ ಬಿಗಿ ಬಂದೋಬಸ್ತ್ ಮಾಡಿ ಮಾಡಲಾಗಿದೆ.